ನಾನು ನರೇಂದ್ರ ಸ್ವಾಮಿ ಅವರು ಹೇಳಿದ್ರು, ನಾವು ಪರಿಸರ ಜ್ಞಾನವನ್ನ ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಪರಿಸರ ನಿಯಂತ್ರಣ ಮಂಡಳಿ ಆ ದಿಕ್ಕಿನಲ್ಲಿ ಕಾರ್ಯೋನ್ಮುಖವಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ಅದ್ರ ಜೊತೆಗೆ ಉನ್ನತ ಶಿಕ್ಷಣದಲ್ಲಿ ಉನ್ನತ ಶಿಕ್ಷಣದಲ್ಲಿ ಅದು ಒಂದು ಪಠ್ಯಕ್ರಮ ಆಗಬೇಕು. ಇಲ್ಲೇ ವಿದ್ಯಾಮಂತ್ರಿ ಇದ್ದಾರೆ, ಉನ್ನತ ಶಿಕ್ಷಣ ಸಚಿವರು ಇದ್ದಾರೆ, ಸುಧಾಕರ್ ಅವರು. ಇದನ್ನು ಮಾಡೋಣ, ಇದೇನು ಇದು is not A ಒಂದು ಪಠ್ಯಕ್ರಮ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತೇಳಿ ನನಗನ್ಸುತ್ತೆ. ವಿದ್ಯಾರ್ಥಿಗಳು, ಯುವಕರು, ನಾವೆಲ್ಲರೂ ಕೂಡ, ಯಾಕಂತಂದ್ರೆ ವಿದ್ಯಾರ್ಥಿಗಳೇ ಮುಂದಿನ ಜವಾಬ್ದಾರಿ ಬರ್ತಕ್ಕಂಥ ಜನ, ಯುವಕರೇ ಮುಂದಿನ ಪ್ರಜೆಗಳು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ಇದನ್ನ ಒಂದು ಪಠ್ಯಕ್ರಮವನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೆಂಗಳೂರು ಒಂದರಲ್ಲೇ ಒಂಬೈನೂರು ಟನ್ ತ್ಯಾಜ್ಯ ಉತ್ಪಾದನೆ ಆಗ್ತದೆ ಬೆಂಗಳೂರು ಒಂದರಲ್ಲೇ. ಬೆಂಗಳೂರಿನ ಜನಸಂಖ್ಯೆ ಎಷ್ಟು ಗೊತ್ತಾ? ಆ? ಒಂದು ಕೋಟಿ ನಲವತ್ನಾಲ್ಕು ಲಕ್ಷ, ಸುಮಾರು ಐವತ್ತು ಲಕ್ಷ, ಒಂದೂವರೆ ಕೋಟಿ ಜನಸಂಖ್ಯೆ. ಜನಸಂಖ್ಯೆ ಬೆಳೆದಷ್ಟು ಕೂಡ ಪ್ರಕೃತಿ ಮೇಲೆ ಗಾಯ, ಪರಿಸರದ ಮೇಲೆ ಗಾಯ, ಇದನ್ನ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಭಾರತ ಇವತ್ತು ನಾವು ನಂಬರ್ ಒನ್ ಸ್ಥಾನ ಕೊಟ್ಟೋಗ್ಬಿಟ್ಟಿದ್ದೀವಿ ಜನಸಂಖ್ಯೆಯಲ್ಲಿ, ನಂಬರ್ ಒನ್ ಸ್ಥಾನ. ಏಷ್ಯಾ, I mean chain ಚೈನಾನ ಹಿಂದಕ್ಕೆ ಹಾಕ್ಬಿಟ್ಟಿದ್ದೀವಿ. ಚೈನಾ ಮೊದಲು ನಂಬರ್ ಒನ್ ಇತ್ತು, ಈಗ ನಮ್ಮ ದೇಶ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಆಗಿದೆ. ಜನಸಂಖ್ಯೆ ಜಾಸ್ತಿ ಆದಷ್ಟು ಪ್ರಕೃತಿ ಮೇಲೆ, ಪರಿಸರದ ಮೇಲೆ ಹೆಚ್ಚು ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಜನ ಜನ ನಿಯಂತ್ರಣನೂ ಕೂಡ ಮಾಡಬೇಕು, ಜನ ನಿಯಂತ್ರಣನೂ ಕೂಡ ಮಾಡಬೇಕು. ನಾವು ಪರಿಸರ ಜ್ಞಾನವನ್ನು ಕೂಡ ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಇವತ್ತು ಭೂಮಿ ಆ, ಅನೇಕ ಏಕದಳ ಏಕದಳ ಒಂದೇ ಒಂದು ಬೆಳೆ ಬೆಳೆಯೋದು ಭೂಮಿನಲ್ಲಿ, ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸೋದು, ಇದರಿಂದ ಮಣ್ಣಿನ ಫಲವತ್ತತೆ ಎಲ್ಲ ಕಡಿಮೆ ಆಗ್ತದೆ. ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ. ಈಗಿನ ಲೆಕ್ಕಾಚಾರದ ಪ್ರಕಾರ ಸುಮಾರು ನಲವತ್ತ ಮೂರು ಪರ್ಸೆಂಟ್ ಹೆಚ್ಚು ಸಾವಯವ ಇಂಗಾಲ ಕಡಿಮೆಯಾಗಿದೆ. ನಲವತ್ಮೂರು ಪರ್ಸೆಂಟ್ಗೂ ಹೆಚ್ಚು ಸಾವಯವ ಇಂಗಾಲ ಕಡಿಮೆಯಾಗಿದೆ. ಇದೇ ರೀತಿ ಮುಂದುವರ್ಕೊಂಡು ಹೋಗೋದಕ್ಕೆ ಬಿಟ್ಟರೆ ಒಂದಿನ ಕರ್ನಾಟಕ ರಾಜ್ಯ ಮರುಭೂಮಿ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನಾವು ಈಗಲೇ ಎಚ್ಚರಿಕೆಯನ್ನು ವಹಿಸ್ಬೇಕು. ಈ ಎಚ್ಚರಿಕೆಯನ್ನು ವಹಿಸದೆ ಹೋದರೆ ಪ್ರಕೃತಿ ಹಾಳಾಗ್ತದೆ, ಭೂಮಿ ಹಾಳಾಗ್ತದೆ, ಪರಿಸರ ಹಾಳಾಗ್ತದೆ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಬಳಕೆಯನ್ನ ಪ್ಲಾಸ್ಟಿಕ್ ಬಳಕೆಯನ್ನ ನಾವು ಬಳಸ್ತಕ್ಕಂಥದ್ದನ್ನು ನಿಲ್ಲಿಸಬೇಕಾಗ್ತದೆ. ಇದನ್ನು ನಿಲ್ಲಿಸಿದ್ರೆ ಬಹಳ ಉತ್ತಮ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ಲಾಸ್ಟಿಕ್ಕನ್ನ ಅನೇಕ ನಮಗೆ ಉಪಯೋಗ ಆಗ್ತಕ್ಕಂಥ ಅನೇಕ ಪದಾರ್ಥಗಳನ್ನು ಬಳಸಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಈಗ ಇದ್ರ ಹತ್ರ, ಬೆಂಗಳೂರು ಹತ್ರ ಪ್ಲಾಸ್ಟಿಕ್ನಿಂದಲೇ, ಈ ತ್ಯಾಜ್ಯ ವಸ್ತುಗಳ ಇಂದಲೇ ಹನ್ನೆರಡು ಹನ್ನೆರಡು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ನಾನು ಉದ್ಘಾಟನೆ ಕರೀತಾರೆ ಜಾರ್ಜ್ ಅವರು, ಉದ್ಘಾಟನೆಗೆ ಹೋಗ್ತಾ ಇದ್ದೀನಿ. ಆ ಉದ್ಘಾಟನೆ ಮಾಡ್ತಾ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ತ್ಯಾಜ್ಯ ವಸ್ತುಗಳಿಂದಲೂ ಕೂಡ ನಾವು ವಿದ್ಯುತ್ತನ್ನು ತಯಾರು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದು ನಾವು ಇವತ್ತು ಪ್ಲಾಸ್ಟಿಕ್ ಬಳಕೆಯನ್ನು ನಿಲ್ಲಿಸಬೇಕು, ಸಂಪೂರ್ಣವಾಗಿ ನಿಲ್ಲಿಸ್ತಕ್ಕಂಥ, ಅದಕ್ಕೆ ಪರ್ಯಾಯವಾದಂಥ ವ್ಯವಸ್ಥೆಯನ್ನು ಹುಡುಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಅದಕ್ಕೆ ನಾವು ಇವತ್ತು ಇಂಥ ದಿನ ಒಂದು ಶಬ್ದವನ್ನು, ಪ್ರತಿಜ್ಞೆಯನ್ನು ಮಾಡಬೇಕು. ಏನಪ್ಪ ಅದು ಪ್ರತಿಜ್ಞೆ ಅಂತಂದರೆ, ಪುನರ್ಬಳಕೆ ಮತ್ತು ಮರುಬಳಕೆಯನ್ನು ಪ್ರೋತ್ಸಾಹಿಸಿ ತ್ಯಾಜ್ಯ ಉತ್ಪಾದನೆಯನ್ನು ತ್ಯಾಜ್ಯ ಉತ್ಪಾದನೆಯನ್ನು ಕಡಿಮೆ ಮಾಡೋಣ. ಏಕ ಬಳಕೆ ಪ್ಲಾಸ್ಟಿಕ್ ಸಂಪೂರ್ಣ ವಿದಾಯ ಹೇಳೋಣ. ಸಾಧ್ಯವಾದಷ್ಟು ಸಾರ್ವಜನಿಕ ಸಾರಿಗೆ ಉಪಯೋಗಿಸೋಣ. ಸಾಧ್ಯವಾದಷ್ಟು ಸಾರ್ವಜನಿಕ ಸಾರಿಗೆ ಉಪಯೋಗಿಸೋಣ. ಹತ್ತಿರದ ಸ್ಥಳಗಳಿಗೆ ಹತ್ತಿರದ ಸ್ಥಳಗಳಿಗೆ ನಡೆದು ಹೋಗುವ ಅಥವಾ ಸೈಕಲ್ ಬಳಸುವ ಸಂಪ್ರದಾಯವನ್ನು ರೂಢಿಸಿಕೊಳ್ಳೋಣ. ಹತ್ರ ಇದ್ರೆ ನಡ್ಕೊಂಡು ಹೋಗೋದು, ಇಲ್ಲದ್ರೆ ಸೈಕಲ್ ಮೇಲೆ ಹೋಗ್ತಕ್ಕಂಥದ್ದು. ಇದನ್ನ ಉಪಯೋಗಿಸ್ ಇದನ್ನ ಈ ಪ್ರಯತ್ನವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ತಯಾರಾಗಬೇಕು ಅಂತ ಒಂದು ಪ್ರತಿಜ್ಞೆಯನ್ನು ಇಂಥ ದಿನ ಮಾಡಬೇಕಾಗ್ತದೆ. ಹನಿ ಹನಿ ನೀರನ್ನು ಸಂಗ್ರಹಿಸಿ ಬಳಸಿಕೊಳ್ಳೋಣ. ಹನಿ ಹನಿ ನೀರನ್ನು ಸಂಗ್ರಹಿಸಿ ಬಳಸಿಕೊಳ್ಳೋಣ. ನೀರನ್ನು ಪೋಲು ಮಾಡದೆ ಜವಾಬ್ದಾರಿಯುತವಾಗಿ ಉಪಯೋಗಿಸೋಣ. ನಾಳೆ ಒಂದಿನ ಬರ್ಬೋದು, ನೀರಿನ ಬಳಕೆಯಲ್ಲಿ ನಮಗೆ ಅಭಾವ ಉಂಟಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೋಸ್ಕರವಾಗಿ ಹನಿ ಹನಿ ನೀರನ್ನು ಸಂಗ್ರಹಿಸಿ ಇಟ್ಕೊಳ್ಳೋಣ. ಆಮೇಲೆ ಸಾಧ್ಯವಾದ ಮಟ್ಟಿಗೆ ಸಾಧ್ಯವಾದ ಮಟ್ಟಿಗೆ ಅಲ್ಲ, ಪ್ರತಿಯೊಬ್ಬರೂ ಕೂಡ ಇದು ಕರ್ತವ್ಯ ಅಂತ ತಿಳ್ಕೋಬೇಕು. ನನ್ನ ಜೀವ ನನ್ನ ಮರ, ನನ್ನ ಜೀವ ನನ್ನ ಮರ ಎಂದು ಸಾಧ್ಯವಾದಷ್ಟು ಗಿಡ ಮರಗಳನ್ನು ನೆಟ್ಟು ಬೆಳೆಸೋಣ. ನನ್ನ ಜೀವ ನನ್ನ ಜೀವ ನನ್ನ ಮರ, ನನ್ನ ಜೀವ ನನ್ನ ಮರ ಎಂದು ಸಾಧ್ಯವಾದಷ್ಟು ಗಿಡ ಮರಗಳನ್ನು ನೆಟ್ಟು ಬೆಳೆಸೋಣ. ಇದು ಪ್ರತಿಯೊಬ್ಬರು ಕೂಡ ಮಾಡಬೇಕಾಗಿರ್ತಕ್ಕಂಥ ಪ್ರಯತ್ನ. ನಾನು ಈ ವೇದಿಕೆಯಿಂದ ಪರಿಸರ ನ್ಯಾಯ ಮಸ್ತ ಮತ್ತೆ ಸುಸ್ಥಿರ ಅಭಿವೃದ್ಧಿಗೆ ಕರ್ನಾಟಕದ ಸಂಪೂರ್ಣ ಬದ್ಧತೆಯನ್ನು ಪುನರುಚ್ಚರಿಸುತ್ತೇನೆ ಪುನರುಚ್ಚರಿಸುತ್ತೇನೆ. ಬನ್ನಿ, ನೀವೆಲ್ಲರೂ ಬನ್ನಿ, ಕರ್ನಾಟಕದ ಜನತೆ ಬನ್ನಿ, ನಾವೆಲ್ಲರೂ ಸೇರಿ ಕರ್ನಾಟಕವನ್ನು ದೇಶದ ಮಾದರಿ ಪರಿಸರ ರಾಜ್ಯವಾಗಿ ರೂಪಿಸೋಣ. ಈ ಪ್ರತಿಜ್ಞೆ ಮಾಡಬೇಕಾ ಬೇಡ? ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೊಮ್ಮೆ ಕರ್ನಾಟಕದ ಜನತೆಗೆ ಈ ಪರಿ.